ಆವಾಡ್ಸೋನ್ ಆವಾಡಿಗ ಅಂತಾರೆ, ಆನೆ ಪಳಗ್ಸೋನ್ನ ಮಾವುಟಿಗ ಅಂತಾರೆ, ಜನನ್ ಮೋಡಿ ಮಾಡೋನ್ನ ದಾರುಡಿಗ ಅಂತಾರೆ. ಆದ್ರೆ ಎದುರುಗಡೆ ನಿಲ್ಲೋ ಶತ್ರುವಿನ ಎದೆ ಸೀಳೋನ್ನ ಕನ್ನಡಿಗ ಅಂತಾರಲೇ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಶಾಂಕ್. ಹಬ್ಬಕ್ಕೆ ಊರಿಗೆ ಬಂದಿದ್ದೆ ನಾನು. ಸೊ ನಮ್ಮಪ್ಪ ನನ್ನ ಫೋನ್ ಹೆಂಗೋ ಹಳೆ ತಾಗಿತ್ತು, ದೀಪಾವಳಿ ಒಳ್ಳೆ ಆಫರ್ ಇರುತ್ತೆ ವಾಜ್ ಮೊಬೈಲ್ ಗ್ಯಾಲರಿ ಶಿರ್ಸಿಲಿ, ನೋಡು ಇಷ್ಟ ಆದರೆ ತಗೋ ಅಂದರು. ನನಗೆ ಅಷ್ಟೇ ಹೇಳಿದ್ರೆ ಸಾಕಿತ್ತು ನನಗೆ. ನನ್ನ ಫೋನು ಹೆಂಗೋ ಹಳೆ ತಾಗಿತ್ತು, ಇನ್ನೊಂದು ತಗೊಳ್ಳೋ ಹಳೆ ಇತ್ತು ನನ್ನ ತಲೆಯಲ್ಲಿ, ಅವರು ಹೇಳಿದ್ರು. ಸೊ ನಾನು ನಮ್ಮಪ್ಪ ಇಬ್ಬರು ಶಿರ್ಸಿಗೆ ಬಂದಿದ್ರು. ಈಗ ಶಿರ್ಸಿಲಿ ಒಳ್ಳೆ ಜೆನ್ಯೂನ್ ಆಗಿರೋದು ಎಟ್ ಪ್ರೆಸೆಂಟು, ಜನಗಳಿಗೆ ಕಮ್ಮಿ ಬೆಲೆಯಲ್ಲಿ ಹಿಂಗೆ ಏನು ಪ್ರೈಸ್ ಉಂಟು ಅದರಲ್ಲೇ ಜನಕ್ಕೆ ಕೊಡ್ತಾರೆ ಒಳ್ಳೆ ಫೋನ್ನ. ಬಂದಿದ್ರೆ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಶಿರಸಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಶಿರಸಿ ಅವರಿಗೆ. ವಾಜ್ ಮೊಬೈಲ್ ಗ್ಯಾಲರಿ ನಟರಾಜ್ ರೋಡಲ್ಲಿದೆ ಅದು. ಗೊತ್ತಿಲ್ಲದವ್ರಿಗೆ ಗೊತ್ತು ಮಾಡಿಸ್ತೀನಿ ಬನ್ನಿ. ಚೆನ್ನಾಗಿದೆ, ಇಲ್ಲಿ ವಿಸಿಟ್ ಮಾಡಿರಿ, ನೋಡುವ, ಚೆನ್ನಾಗಿ ಅನ್ಸುತ್ತೆ, ನಾನು ತಗೋತೀನಿ. ಬನ್ನಿ ನೋಡಿ, ನಟರಾಜ್ ರೋಡಲ್ಲಿ ಇದು ಲೊಕೇಟ್ ಆಗದೆ ವಾಜ್ ಮೊಬೈಲ್ ಗ್ಯಾಲರಿ ಅಂತ. ನಟರಾಜ್ ರೋಡು ಗೊತ್ತಿಲ್ಲ ಅಂದರೆ ಮೇನ್ ಇಲ್ಲಿ ಏನು ಟಾಕೀಸ್ ಉಂಟು ಇಲ್ಲಿ, ನಟರಾಜ್ ಟಾಕೀಸ್, ಆ ರೋಡ್ ಅಂದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡ್ರಿ, ವಾಜ್ ಮೊಬೈಲ್ ಗ್ಯಾಲರಿ ಇದೇನೆ. ಬನ್ನಿ ಹೋಗೋಣ ಒಳಗೆ. ಬಂದರೆ ನಾವಿಲ್ಲಿ ನೋಡುವ ಹೇಳಿ ವಾಜ್ ಮೊಬೈಲ್ ಗ್ಯಾಲರಿ ನೋಡ್ರಿ.
ರೋಹಿತ್ ಶರ್ಮಾ ಇಲ್ಲ, ರೋಹಿತ್ ಶರ್ಮಾ ಮಂಗ ಆಮೇಲೆ ಕಮಲೇಶ್ ಹತ್ರ ಹೋಗಿ ರೋಹಿತ್ ಶರ್ಮಾ ಒಂದು ಕರ್ಸು.
ಸಿಕ್ಕಾಪಟ್ಟೆ ಜನ ಬರ್ತಾರೆ ಇಲ್ಲಿ ಶಿರ್ಸಿಯವರು. ಬನ್ನಿ ಮಾತಾಡ್ಸುವ. ಹಾಯ್ ಬ್ರದರ್, ಹೇಗಿದ್ರಿ?
ಹಾಯ್, ಚೆನ್ನಾಗಿದ್ದೀನಿ. Happy Deepavali, happy Deepavali.
happy Diwali ನಿಮಗೂ. ನೋಡ್ರಿ, ಇವರೇ ವಾಜ್ ಮೊಬೈಲ್ ಗ್ಯಾಲರಿ ಓನರ್ ಇವರು.
Hi friends, ಇವರೇ ವಾಸ್ ಮೊಬೈಲ್ ಗೆಲ್ರಿ ಓನರ್, ಆಫರ್ ಕೊಡ್ತಾ ಇರೋ ಇವರೇ.
ಯಾ ಎಟ್ ಪ್ರೆಸೆಂಟ್ ಸಿಚುವೇಶನ್ ಏನು ಏನು ಪ್ರೈಸ್ ಅದೇ ಅದೇ ಪ್ರೈಸಿಗೆ ಜನರಿಗೆ ತಲುಪೋ ಥರ ಮಾಡ್ತಿದ್ರು.
ಆನ್ಲೈನ್ ಆನ್ಲೈನ್ ರೇಟ್ ಅಲ್ಲಿ ಕೊಟ್ಟು ಆಫರ್ ಕೊಡ್ತಾ ಇದೀವಿ. ಫಸ್ಟ್ ಟೈಮ್ ಸಿರ್ಸಿಯಲ್ಲಿ ಆಫರ್ ಪರಿಚಯ ಮಾಡಿದ್ವಿ ವಾಸ್ ಮೊಬೈಲ್ ಗೆಲ್ರಿ, ಖಂಡಿತ ಅಲ್ವಾ?
ಎಸ್ ಯಾ ನಿಜ ಬ್ರೋ.
ಎಸ್,
ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ನೀವು ನೋಡಿರ್ಬೋದು, ಸುಮಾರು ಜನ ಶಿರ್ಸಿ ಅವ್ರಿಗೆ ಗೊತ್ತಿರುತ್ತೆ ಇವರು. ಚೆನ್ನಾಗಿರೋ ಫೋನ್ ಕೊಡ್ತಾರೆ. ಇವತ್ತು ನಾನು ಬಂದಿದ್ದು ಅದೇ ಕಾರಣಕ್ಕೆ. ಅಕಸ್ಮಾತ್ ನನಗೇನಾದ್ರು ಚೆನ್ನಾಗಿ ಅನ್ಸಿದ್ರೆ ಪಕ್ಕ ತಗೋತೀನಿ.
ಅಲ್ಲ, ಚೆನ್ನಾಗಿ ಅನ್ಸುತ್ತೆ ಇವರಿಗೆ, ನಾವು ಕೊಟ್ಟೆ ಕಳಿಸ್ತೀವಿ, ಇದು ನಮ್ಮ ಪ್ರಾಮಿಸ್.
ಎಸ್, ನೋಡೋಣ ಬನ್ನಿ. ನೋಡಿ, ಫೋನ್ ತೆಗೆದು ತೆಗೆದು ಇಡ್ತಾ ಇದ್ದಾರೆ. ನಾನು ಹೇಳಿದ್ದೀನಿ ಅವ್ರಿಗೆ ಬಜೆಟ್ ಬಿಫೋರ್ ತರ್ಟಿ ಕೆ ಅಂತ, ನಮ್ಮದು ಅಷ್ಟೊಂದು ಬಜೆಟ್ ಇಲ್ಲ ಹೇಳಿ. ನೋಡುವ, ಇವರು ತೆಗೆದಿಡು ಫೋನೆಲ್ಲ ನೋಡ್ತಿದ್ರೆ ನನಗೆ ಭಯ ಆಗ್ತಿದೆ ಇಲ್ಲಿ. ಸುಮಾರು ಹೊತ್ತು ಡಿಸ್ಕಷನ್ ಆದಮೇಲೆ ನನಗೆ ಇಷ್ಟ ಆಯ್ತಿದು ರಿಯಲ್ಮಿ ಫಿಫ್ಟೀನ್ ಅಲ್ಲ by?
Correct correct.
S.
Realme fifty.
ಫೋನ್ ತಗೊಂಡೆ ನಾನು. ಒಂದು ವಿಶೇಷ ಏನಂದ್ರೆ ವಾಜ್ ಮೊಬೈಲ್ ಗ್ಯಾಲರಿದು, ನೀವು ತಗೊಳ್ಳೋ ಫೋನಿಗೆ ಅರ್ಧ ರೇಟಿಂದ ಅವ್ರು ಗಿಫ್ಟೇ ಕೊಟ್ಬಿಡ್ತಾರೆ ನಿಮ್ಗೆ. ಬನ್ನಿ ತೋರಿಸ್ತೀನಿ. ಏನಿದು?
ಒಂದು special gift, so ಒಂದು neck band, ಒಂದು buds, ಒಂದು watch.
Yes, thank you, thank you, thank you, thank you, thank you so much.
Happy Deepavali.
Yes ನೋಡ್ರಿ, ಒಂದು ಫೋನ್ ತಗೊಂಡ್ರೆ ಇಷ್ಟು ಗಿಫ್ಟು.
Thank you.
ದೀಪಾವಳಿ ಇದು ಸ್ವೀಟ್ ಪ್ಲಸ್ ದೀಪಾವಳಿಲಿ ತಗೊಂಡಿದ್ದಕ್ಕ. ನೀವು ಕಾಮನ್ ಆಗಿ ತಗೊಂಡ್ರೆ, ನಾರ್ಮಲ್ ಡೇಸಲ್ಲಿ ತಗೊಂಡ್ರೆ ಇವು ನಾಲ್ಕಂತೂ ಫಿಕ್ಸ್ ಕೊಡ್ತಾರೆ ನೋಡ್ರಿ. Thank you, thank you brother. ಅಲ್ಲಿ ನೀವೇನಾದ್ರು ತಗೊಂಡ್ರೆ
So lucky draw, ಪ್ರತಿಯೊಂದು ಮೊಬೈಲ್ ಆಗಲಿ ಎಕ್ಸಸರೀಸ್ ಆಗಲಿ ಟ್ವೆಂಟಿ ಫೈವ್ ಅರೌಂಡ್ ಟ್ವೆಂಟಿ ಸಿಕ್ಸ್ಗೆ ಡ್ರಾ ಕೂಡ ಇರುತ್ತೆ.
lucky draw ಇರುತ್ತೆ ಇದು.
ಸೊ ಬನ್ನಿ ವಾಸ್ ಮೊಬೈಲ್ ಗೆಲ್ರಿಗೆ. Minimum three to four days ಈ ಆಫರ್ ಇದೆ. ಸೊ ವಿಸಿಟ್ ಮಾಡಿ. Thank you, thank you bro.
Thank you bro, thank you. Phone ತಗೊಂಡು ಖುಷಿಗೆ ನಮ್ಮ ಅಪ್ಪನ ಹತ್ರ ಮೂವಿ ಹೋಗೋಣ ಅಂತಂದೆ. ಮೂವಿ ನೋಡಿಕೊಂಡು ಊಟ ಮಾಡ್ಕೊಂಡು ಸೀದಾ ಮನೆಗೆ ಹೋಗಿ ಪಾಚ್ಕೊಂಡೆ ನಾನು. ಕಂಪ್ಲೀಟ್ಲಿ ದೀಪಾವಳಿ ಎರಡನೇ ದಿನ ಮುಗಿಸಿದ್ವಿ. ಮೂರನೇ ದಿನದ ವಿಡಿಯೋ ನೆಕ್ಸ್ಟ್ ಬರುತ್ತೆ ನೋಡಿ.